ಹಾಯ್ ಫ್ರೆಂಡ್ಸ್, ಉಮಾನಂದ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನನಗೆ ಸ್ವಲ್ಪ ನೆಗಡಿಯಾಗಿದೆ, ಕೋಲ್ಡಲ್ಲ ಇಲ್ಲಿ ವಾತಾವರಣ, ಹಾಗಾಗಿ ಆಮೇಲೆ ಬಸ್ನಲ್ಲಿ ಹೋಗುವಾಗ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗಾಗಿ ಏನಾದರೂ ತಪ್ಪಾದರೂ ಕ್ಷಮಿಸಬೇಕು. ನಾವೀಗ ಸಾಯಂಕಾಲ ಗಂಗಾರತಿ ನೋಡಲಿಕ್ಕೆ ಅಂತ ಗಂಗಾ ನದಿ ಕಡೆ ಹೆಜ್ಜೆ ಹಾಕ್ತಾ ಇದ್ದೀವಿ. ಇಲ್ಲಿಂದ ಬೋಟಿ ಒಳಗೆ ಹೋಗಬೇಕು. ಬೋಟಿ ಒಳಗೆ ಕುಂತೆ ಗಂಗಾರತಿ ನೋಡೋದು. ಹೋಗುವಾಗ ನಮಗೇನು ಮಾಡ್ತಾರೆ, ಎಲ್ಲ ಘಾಟನ್ನು ತೋರಿಸ್ತಾ ಹೋಗ್ತಾರೆ. ಘಾಟ್ ಅಂದರೆ ಸ್ನಾನ ಮಾಡುವಂಥ ಸ್ಥಳ, ಎಲ್ಲೆಲ್ಲಿ ಸ್ನಾನ ಮಾಡೋದು ಅಂತ. ಒಂದೊಂದು ಘಾಟಿಗೆ ಒಂದೊಂದು ಹೆಸರಿದೆ. 18 ಘಾಟ್ ಇದೆಯಂತೆ. ಹಾಗಾಗಿ ನಾವು ನಮ್ಮ ಗೈಡೆನ್ಸು, ನಮ್ಮ ಮ್ಯಾನೇಜರು ಎಲ್ಲರೂ ಅದನ್ನು ಹೇಳ್ತಾ ಹೋಗ್ತಾರೆ, ನಾವು ಕೇಳ್ತಾ ಹೋಗ್ತೀವಿ. ಹಾಗೆ ಅದನ್ನೇ ನಿಮಗೂ ಈಗ ನಾನು ತೋರಿಸ್ತಾ ಇದ್ದೀನಿ. ಇನ್ಮೇಲೆ ಅದೇ ಪ್ರಾರಂಭವಾಗುತ್ತೆ. ವೀಕ್ಷಕರೇ, ಕಾಶಿ ಬಗ್ಗೆ ನಾನು ನಿಮಗೊಂದು ಸಣ್ಣ ಕತೆ ಹೇಳ್ತೇನೆ. ಒಂದು ಕಾಲದಲ್ಲಿ ಬ್ರಹ್ಮಪುತ್ರ ನಾರದನು ಪಾತಾಳ ಲೋಕವನ್ನು ಸಂಚರಿಸಿ ಹಿಂತಿರುಗಿ ಬಂದು ಪಾತಾಳವನ್ನು ಸ್ವರ್ಗದಿಂದಲೂ ಉತ್ತಮವೆಂದು ಶುಭ ಸಂಪನ್ನವೆಂದು ಹೇಳುತ್ತಾನೆ. ಆವಾಗ ಪಾತಾಳದಿಂದಲೂ ಆರ್ಯಾವರ್ತ ದೇಶ ಉತ್ತಮವೆಂದು, ಎಲ್ಲ ದ್ವೀಪಕ್ಕಿಂತ ಜಂಬೂ ದ್ವೀಪ ಉತ್ತಮವೆಂದು, ಅದರಲ್ಲೂ 9 ವರ್ಷಗಳಲ್ಲಿ ಭಾರತ ವರ್ಷ ಶ್ರೇಷ್ಠ ಸರ್ವೋತ್ತಮವೆಂದು, ಈ ಭಾರತ ವರ್ಷದಲ್ಲಿ ವಿಂಧ್ಯ ಮತ್ತು ಹಿಮಾಲಯಗಳ ಮಧ್ಯಭಾಗ ಬಹುಶಃ ಪುಣ್ಯಪ್ರದವೆಂದು, ಧರ್ಮದ ಕೇಂದ್ರ ಬಿಂದುವೆಂದು, ಇದರಲ್ಲೂ ಗಂಗಾ ಯಮುನಾ ನದಿಯ ಮಧ್ಯಭಾಗ ಪಾವನ ಪವಿತ್ರ ಪೃಥ್ವಿ ಅಂತರ್ವೇದಿ ಎಂಬ ಹೆಸರಿನಿಂದ ಪ್ರಖ್ಯಾತವಾಗಿದೆ ಎಂದು ಹೇಳ್ತಾರೆ. ಕ್ಷೇತ್ರಗಳಲ್ಲಿ ಕುರುಕ್ಷೇತ್ರ, ಅರಣ್ಯಗಳಲ್ಲಿ ನೈಮಿಷಾರಣ್ಯ, ತೀರ್ಥಗಳಲ್ಲಿ ಪ್ರಯಾಗ, ಹೀಗೆ ಒಂದೊಂದು ನಗರಕ್ಕೆ ಒಂದೊಂದು. ಅಂದರೆ ಯಾವ ಮನುಷ್ಯನು ಪಾಪಿಯಾಗಿರಲಿ ಪುಣ್ಯಾತ್ಮನಾಗಿರಲಿ, ತ್ರಿಭುವನ ಪಾವನಿಯಾದ ಕಾಶಿಯನ್ನು ಪ್ರದಕ್ಷಿಣೆ ಮಾಡಿದರೆ ಸಪ್ತ ದ್ವೀಪ, ಸಪ್ತ ಸಮುದ್ರ, 7 ಪರ್ವತ ಜೊತೆ ಭೂಲೋಕವನ್ನು ಪ್ರದಕ್ಷಿಣೆ ಮಾಡಿದ ಫಲವನ್ನು ಹೊಂದುತ್ತಾನೆ ಅಂತ ಪುರಾಣ ಪ್ರತೀತಿ ಪದವಿದೆ. ಒಮ್ಮೆ ಯಾಜ್ಞವಲ್ಕ್ಯರು ಹೇಳುತ್ತಾರೆ, ಶ್ರೀ ವಿಶ್ವನಾಥನ ಕಾಶಿಪುರಿಯಲ್ಲಿ ಯಾರು ಶರೀರವನ್ನು ತ್ಯಾಗ ಮಾಡುತ್ತಾರೋ ಅವರು ನಿಶ್ಚಯವಾಗಿ ಮೋಕ್ಷವನ್ನು ಪಡೆಯುತ್ತಾರೆ. ಕಾಶಿಯಲ್ಲಿ ಬ್ರಹ್ಮಸ್ವರೂಪವಾದ ಸಾವಿರಾರು ಶಿವಲಿಂಗಗಳಿವೆ. ಅದರಲ್ಲಿ ಜ್ಯೋತಿರ್ಲಿಂಗವಾಗಿ ವಿಶ್ವನಾಥನು ಇರುತ್ತಾನೆ. ಅವನ ದರ್ಶನದಿಂದ ಸಹಜವಾಗಿ ಮೋಕ್ಷವಾಗುತ್ತದೆ.
ಕಾಶಿ ವಿಶ್ವನಾಥನ ಪುರಾತನ ದೇವಾಲಯವನ್ನು ಔರಂಗಜೇಬನು ಒಡೆದು ಕೆಡವಿದ್ದಾನೆ. ಈಗ ಇರುವ ದೇವಾಲಯವನ್ನು ಇಂದೌರನ್ ಮಹಾರಾಣಿ ಅಹಲ್ಯಾಬಾಯಿ ಕಟ್ಟಿಸಿದಳು. ಗುಡಿಯಲ್ಲಿ ಪಂಜಾಬ್ನ ಕೇಸರಿ ರಣಜಿತ್ ಸಿಂಗನು ಬಂಗಾರದ ತಗಡನ್ನು ತಗುಲಿಸಿದನು. ಗುಡಿಯು 51 ಫೀಟ್ ಎತ್ತರದಲ್ಲಿದೆ. ಗರ್ಭಗುಡಿಯಲ್ಲಿ ನಾಲ್ಕು ಮೂಲೆಯ ಕುಂಡವಿದೆ. ಇಲ್ಲಿ ವಿಶ್ವನಾಥನ ಜ್ಯೋತಿರ್ಲಿಂಗವಿದೆ. ಆದರೆ ನಮಗೆ ಒಳಗಡೆ ಕ್ಯಾಮ್ರಾ ಒಯ್ಲಿಕ್ಕೆ ಕೊಡೋದಿಲ್ಲ, ಮೊಬೈಲ್ ಒಯ್ಲಿಕ್ಕೆ ಅಲಾವಿಲ್ಲ. ಹಾಗಾಗಿ ಎಲ್ಲೂ ಫೋಟೋ ತೆಗಿಲಿಕ್ಕೆ ಆಗಲಿಲ್ಲ.
ಕೇದಾರ ಘಾಟ್. ಹೋಗ್ ಬಂದವರು ಕೈ ಮುಗಿರಿ.
ಇಲ್ಲ. ಆದರೆ ಈಗಿನ ನಮ್ಮ ಪ್ರಧಾನಮಂತ್ರಿಗಳು ಕಾಶಿ ಕ್ಷೇತ್ರವನ್ನು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ತುಂಬ ಸುಂದರವಾಗಿ, ತುಂಬ ಚೆನ್ನಾಗಿ ಕಟ್ಟಿಸಿದ್ದಾರೆ. ಆಮೇಲೆ ಕ್ಲೀನ್ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ತುಂಬ ಗಲೀಜಿತ್ತಂತೆ ಮೊದಲು, ಜನಸಂಖ್ಯೆಯೂ ತುಂಬ ಭಾಳಿದೆ. ಹಾಗಾಗಿ ಗಲೀಜು ಭಾಳ ಇತ್ತಂತೆ. ಈಗ ಸ್ವಲ್ಪ ತುಂಬ ಸ್ವಚ್ಛವಾಗಿದೆ. ಕಾಶಿ ಕ್ಷೇತ್ರದ ವರ್ಣನೆ ಮಾಡಲಿಕ್ಕೆ ಹೋದರೆ ತುಂಬಾ ಇದೆ. ಹಾಗಾಗಿ ನಾನೀಗ ನಿಮಗೆ ಘಾಟ್ಗಳ ಪರಿಚಯ ಮಾಡಿಸ್ತಾ ಹೋಗ್ತೀನಿ.
ಓ ನಾರದ ಅವ, ನಾರದ ಕಿಟ್ಕಿ ಹಚ್ಚವ್ ನಾರದ. ಕಳಿಸಿ. ಪಂಚಪಾಂಡವರ ದೇವಸ್ಥಾನ.
ಪಟಿಯಾ ಘಾಟ್.
ಪಟಿಯಾ ಘಾಟ್.
ಪಟಿಯಾ, ದಿಕ್ಪಟಿಯಾ. ವೆಸ್ಟ್ ಬೆಂಗಾಲ್ ಮಹಾರಾಜ್ ಬೆಂಗಾಲಿ ಆಶ್ರಮ.
ವೆಸ್ಟ್ ಬೆಂಗಾಲ್.
ಪಕ್ಕದಲ್ಲೇ ಚೌಸಟ್ಟಿ ಘಾಟ್, ಮೇಲ್ಗಡೆ 64.
ಓಹೋ, ನಾವು ರಾತ್ರಿ
ಬಿಸಿಲಿತ್ತು.
ಇಲ್ಲಿ ಹತ್ತಕ್ಕೆ ಕಷ್ಟ ಆಕಿತ್ತು.
ನೋಡಿ, ಲಾಸ್ಟ್ ಘಾಟ್
ಮಣಿಕರ್ಣಿಕಾ ಅಂದ್ರೆ ಏನ್ ಹೇಳಿ? ಮಣಿಕರ್ಣಿಕಾ ಅಂದ್ರೆ ಏನ್ ಹೇಳಿ?
ಕಿವಿ, ಕಿವಿ ಮತ್ತೆ ಓಲೆ.
ಸತಿಗೋಸ್ಕರ ಅದನ್ನ ಮಣಿಕರ್ಣಿಕಾ ಘಾಟ್ ಅಂತ ಹೇಳ್ತಾರೆ.
ಅವಳ ಕಿವಿ ಓಲೆ ಬಿದ್ದು.
ಕಾಶಿಯ ಮಹಾಮಶಾನ ಅದು.
ಅಲ್ಲಿ ನೋಡಿ, ಹೆಣ ಸುಡ್ತಾ ಇದ್ದಾರೆ.
12 ತಿಂಗಳು ಇಲ್ಲೇ ಹೆಣ ಸುಡ್ತಿರ್ತಾರೆ.
24 ತಾಸು, 24 ಇಂಟು 7.
12 ತಿಂಗಳು ಹೆಣ ಇಲ್ಲೇ ಸುಡ್ತಿರ್ತಾರೆ. ಅದಕ್ಕೆ ಅಲ್ಲಿ ಕಾಣುತ್ತೆ ನೋಡಿ, ದೇವಸ್ಥಾನ ಬಾಗಿದೆ ಅಲ್ಲ? ರತ್ನೇಶ್ವರ ಮಹಾದೇವ ಟೆಂಪಲ್, ರತ್ನೇಶ್ವರ ಮಹಾದೇವ ಟೆಂಪಲ್. ರಾಜ ಮಾನ್ ಸಿಂಗ್ ಅವ್ರ ಕಡೆ ಕೆಲಸ ಮಾಡ್ತಿದ್ದಂತ ಸೈನಿಕ ಋಣ ತೀರ್ಸಕ್ ಆಗಲ್ಲ ಅಂತ ಹೇಳಿ ಆ ದೇವಸ್ಥಾನ ಬಾಗಿದೆ.
ಹಾ, ಬಾಗಿದೆ.
ತಾಯಿ ಋಣ ಯಾವತ್ತೂ ತೀರ್ಸಕ್ ಆಗಲ್ಲ ಯಾರಿಗೂ. ರತ್ನೇಶ್ವರ ಮಹಾದೇವ ಅಂತ ಹೇಳ್ತಾರೆ.
ಇದೇ ರತ್ನೇಶ್ವರ ಮಹಾದೇವ.
जो मान मंदिर घाट, जयपुर, महाराजा मान सिंह, जयपुर स्टेट, महाराजा मान सिंह, जयपुर। वीर बाहु ಗೊತ್ತಾ ಇದೆಯಾ? ವೀರ್ ಬಾಹು.
ವೀರ್ಬಾಹು ಯಾರು ಗೊತ್ತಾ? ವೀರ್ಬಾಹು.
ಹರಿಶ್ಚಂದ್ರ ಬಾಸ್.
ಹರಿಶ್ಚಂದ್ರ ರಾಜ, ಹರಿಶ್ಚಂದ್ರನ ರಾಜ.
जो ವೀರ್ ಬಾಹು ಮನೆ ನೋಡಿ ಅಲ್ಲಿ.
ಅವ ಇದ್ದಂತ ಅರಮನೆ.
Pink colour, white colour building.
White colour building. ಎರಡು ಸಿಂಹ ಕಾಣುತ್ತಾ ನೋಡಿ ಅಲ್ಲಿ, ಎರಡು.
ಎಲ್ಲಿ, ಎಲ್ಲಿ, ಎಲ್ಲಿ?
ಅಲ್ಲೇ ಸ್ಟ್ರೇಟ್ ವೈಟ್ ಕಲರ್.
ಹುಲಿ ಸಿಂಬಲ್ ನೋಡಿ ಮೇಲೆ.
ಸಿಂಹ ಹುಲಿ ಎಲ್ಲೂ ಕಾಣ್ತಾ ಇಲ್ಲ.
ರಾಜ ವೀರಬಾಹು ಇದ್ದಂತ ಅರಮನೆ, ಹರಿಶ್ಚಂದ್ರನ ರಾಜ.
ಫ್ರೆಂಡ್ಸ್, ಇನ್ನೂ ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಿಮಗೆ ನಾಳಿನ ವಿಡಿಯೋದಲ್ಲೂ ಮತ್ತೆ ಇದನ್ನೇ ಘಾಟನ್ನು ಮುಂದುವರಿಸ್ತೀನಿ. ತುಂಬ ಒಳ್ಳೊಳ್ಳೆ ವಿಡಿಯೋನ ತೋರಿಸ್ತೀನಿ. ಇದು ಕಾಶಿ ವಿಶ್ವನಾಥನ ಕಾರಿಡಾರ್. ಅಂದರೆ ಗಂಗಾ ನದಿಯಿಂದ ಸ್ನಾನ ಮಾಡಿ ಸೀದಾ ದೇವ್ರ ದರ್ಶನಕ್ಕೆ ಹೋಗ್ಬೋದು. ಇದೊಂದೇ ರಸ್ತೆಯಲ್ಲಿ ಮಾಡಿದ್ದಾರೆ. ಇದು ಮೋದಿಜಿಯವರು ಕಾಶಿ ವಿಶ್ವನಾಥನ ಕಾರಿಡಾರ್ ಅಂತೇಳಿ ಮಾಡಿದಂಥ ಸ್ಥಳ.